Hi friends, welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಮಂಡ್ಯ ಜಿಲ್ಲೆಯಲ್ಲಿ ಒಂದು ಜಿಲ್ಲಾ ಪಂಚಾಯಿತಿಯಲ್ಲಿ ಖಾಲಿ ಇರುವಂಥ ಹುದ್ದೆಗಳಿಗೆ ಒಂದು ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಿರುವಂಥದ್ದು. ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ವಿದ್ಯಾಭ್ಯಾಸ ಏನೇ ಮಾಡಿರಬೇಕಾಗತ್ತೆ, ಮತ್ತು ನಿಮ್ಮ ವಯಸ್ಸು ಎಷ್ಟಿರಬೇಕಾಗತ್ತೆ, ನೀವು ಯಾವ ರೀತಿ ಅರ್ಜಿನ ಹಾಕಬೇಕಾಗತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ ಓಕೆ ಮಾಡಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು ನೀವು mandya.nic.in ಅಂತ ಏನಿದೆ ಈ ಒಂದು ವೆಬ್ಸೈಟ್ಗೆ ಬರಬೇಕಾಗತ್ತೆ. ಸೊ ಈ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ವಾಟ್ಸಪ್ ಗ್ರೂಪಲ್ಲಿ ಕೊಡ್ತೀನಿ, ಚೆಕ್ ಮಾಡ್ಕೋಬೋದು. ಸೊ ಈ ಒಂದು ವೆಬ್ಸೈಟ್ಗೆ ಬರ್ತಿದ್ದಂಗೆ ನೀವು ಕೆಳಗಡೆ ಡೌನ್ ಸೈಡಲ್ಲಿ ಬರಬೇಕಾಗತ್ತೆ. ಬರ್ತಿದ್ದಂಗೆ ಇಲ್ಲಿ ನಾನು ನಿಮಗೆ ಮಾರ್ಕ್ ಮಾಡಿ ತೋರಿಸ್ತೀನಿ, ನೋಡ್ಕೊಳ್ಳಿ. ಸೊ ಇಲ್ಲಿ ನಿಮಗೆ ಮಂಡ್ಯ ಜಿಲ್ಲೆ ಒಂದು ಜಿಲ್ಲೆಯಲ್ಲಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ನಿಮಗೆ ಖಾಲಿ ಇರುವಂಥ ಒಂದು technical assistant engineer, technical assistant ಮತ್ತು ಅಗ್ರಿಕಲ್ಚರು, ಹಾರ್ಟಿಕಲ್ಚರು, ಫಾರೆಸ್ಟ್ರಿ, ಸಿರಿಕಲ್ಚರು ಈ ಎಲ್ಲ ಒಂದು ಅಡ್ಮಿನಿಸ್ಟ್ರೇಟಿವ್ ಅಸಿಸ್ಟೆಂಟ್ಗಳಿಗೆ ನಿಮಗೆ ಆ ಒಂದು ಹೊರಗುತ್ತಿಗೆ ಆಧಾರದ ಮೇಲೆ ನಿಮಗೆ ಈ ಒಂದು ಅರ್ಜಿಗಳು ಒಂದು ಜಾಬ್ ಅರ್ಜಿನ ಕರೆದಿರುವಂಥದ್ದು. ಈ ಒಂದು ಜಾಬ್ ಒಂದು ಅರ್ಜಿಲಿ ಏನೇನೆಲ್ಲ ಮಾಹಿತಿ ಇದೆ ಆ ಒಂದು ನೋಟಿಫಿಕೇಷನಲ್ಲಿ ಏನಂತ ತಿಳಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ನಿಮಗೆ ಇಲ್ಲಿ ನೋಡ್ಕೋಬೋದು, ಮಂಡ್ಯ ಜಿಲ್ಲೆಯಲ್ಲಿ ಒಂದು ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ನಿಮಗೆ ಖಾಲಿ ಇರುವಂಥ ನಾನು ಇಷ್ಟು ಏನು ಹುದ್ದೆಗಳಿದೆ ನಿಮಗೆ ಒಂದು ಟೆಕ್ನಿಕಲ್ ಅಸಿಸ್ಟೆಂಟ್ ಆಗಿರ್ಬೋದು, ಅದರಲ್ಲಿ ಸಿವಿಲ್ ಆಗಿರಬೇಕಾಗತ್ತೆ, ಟೆಕ್ನಿಕಲ್ ಅಸಿಸ್ಟೆಂಟು ಹಾರ್ಟಿಕಲ್ಚರ್ ಆಗಿರಬೇಕಾಗತ್ತೆ, ಮತ್ತು ಟೆಕ್ನಿಕಲ್ ಅಸಿಸ್ಟೆಂಟ್ ಬಂದು ಫಾರೆಸ್ಟ್ರಿ ಆಗಿರಬೇಕಾಗತ್ತೆ, ಟೆಕ್ನಿಕಲ್ ಅಸಿಸ್ಟೆಂಟು ಸಿರಿಕಲ್ಚರು, ಮತ್ತು ಟೆಕ್ನಿಕಲ್ ಅಸಿಸ್ಟೆಂಟ್ ಬಂದು ಅಗ್ರಿಕಲ್ಚರ್, ಮತ್ತು ಅಡ್ಮಿನಿಸ್ಟ್ರೇಟಿವ್ ಅಸಿಸ್ಟೆಂಟು. ಇದಿಷ್ಟು ಒಂದು ಏನು ಅಪ್ಲಿಕೇಶನ್ಗಳು ಜಾಬ್ಗೆ ಬಿಟ್ಟಿರುವಂಥದ್ದಾಗಿರುತ್ತೆ. ಇದನ್ನು ನಿಮಗೆ ಒಂದು ಹೊರಗುತ್ತಿಗೆ ಆಧಾರದಲ್ಲಿ ನಿಮಗೆ ಆನ್ಲೈನ್ ಮೂಲಕ ಒಂದು ಅರ್ಜಿಗಳನ್ನ ಕರೆದಿರುವಂಥದ್ದು. ಸೊ ಯಾವುದೇ ರೀತಿ ಫಿಸಿಕಲ್ ಆಗಿ ನೀವು ಅಪ್ಲಿಕೇಶನ್ ಹಾಕುವಂಥದ್ದಿರಲ್ಲ, ಕೇವಲ ಆನ್ಲೈನಲ್ಲಿ ಮಾತ್ರ ಅರ್ಜಿಗಳನ್ನ ಹಾಕುವಂಥದ್ದು. ಅರ್ಜಿನ ಎಲ್ಲಿ ಸಲ್ಲಿಸಬೇಕು, ಹೇಗೆ ಸಲ್ಲಿಸಬೇಕು ಅನ್ನೋದು ನೋಡ್ಕೊಳ್ಳಿ. ನಿಮಗೆ mandya.nic.in ಅಂತ ಏನು ಹೇಳಿದೆ ನಾನು ಫಸ್ಟ್ ನಿಮ್ಗೆ ತಿಳಿಸ್ಕೊಟ್ಟೆ. ಈ ಒಂದು ವೆಬ್ಸೈಟ್ಗೆ ಬರಬೇಕಾಗತ್ತೆ. ವೆಬ್ಸೈಟ್ ಬಂದಾದಮೇಲೆ ನಿಮಗೆ ಅಲ್ಲಿ ಅರ್ಜಿನ ಸಲ್ಲಿಸಬೇಕು. ಅದು ಯಾವ ರೀತಿ ಅನ್ನೋದು ನಾನು ನಿಮಗೆ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ, ಯಾವ ರೀತಿ ಎಲ್ಲಿ ಕ್ಲಿಕ್ ಮಾಡಿ ನೀವು ಅರ್ಜಿನ ಸಲ್ಲಿಸಬೇಕು ಅಂತ. ಸೊ ಇಲ್ಲಿ ನೀವು ಆನ್ಲೈನ್ ಅರ್ಜಿನ ಸಲ್ಲಿಸಬೇಕಾದ್ರೆ ಯಾವ ಒಂದು ದಿನಾಂಕದಿಂದ ನೀವು ಅರ್ಜಿನ ಸಲ್ಲಿಸಬೇಕು ಅನ್ನೋದು ನಿಮಗೆ 1/10/2024ರಿಂದ ನಿಮಗೆ ಅರ್ಜಿಗಳು ಪ್ರಾರಂಭ ಆಗಿರುವಂಥದ್ದು. ನಿಮಗೆ ಆನ್ಲೈನ್ ಮೂಲಕ ಅರ್ಜಿನ ಕೊನೆ ದಿನಾಂಕ, ನೀವು ಅರ್ಜಿನ ಸಲ್ಲಿಸೋದಕ್ಕೆ ಕೊನೆ ದಿನಾಂಕ ಬಂದು 20/10/2024 ನಿಮಗೆ ಅರ್ಜಿಗಳನ್ನ ಸಲ್ಲಿಸೋದಕ್ಕೆ ಕೊನೆ ದಿನಾಂಕ ಆಗಿರುತ್ತೆ. ಮತ್ತು ಈ ಒಂದು ಹುದ್ದೆಗಳಿಗೆ ನಿಮ್ಮ ಎಜುಕೇಷನ್ಗಳು ಏನೇನಾಗಿರಬೇಕು ಅನ್ನುವಂಥದ್ದು ತಿಳಿಸ್ಕೊಟ್ಟಿದ್ದಾರೆ, ನೋಡ್ಕೋಬೋದು.
ಮೊದಲನೇದಾಗಿ ನಿಮಗೆ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ, ಹುದ್ದೆ ಹೆಸರು ಬಂದು ನಿಮಗೆ ತಾಂತ್ರಿಕ ಸಹಾಯಕರು, ಒಂದು ಟೆಕ್ನಿಕಲ್ ಹುದ್ದೆ ಅಂತಲೇ ಹೇಳಿದೆ. ಆ ಟೆಕ್ನಿಕಲ್ ಹುದ್ದೆಗೆ, ಈ ಒಂದು ಟೆಕ್ನಿಕಲ್ ಹುದ್ದೆಗೆ ನಿಮ್ಮ ವಿದ್ಯಾಭ್ಯಾಸ ಬಂದು BE ಅಥವಾ BTech in civil engineering ಮಾಡಿರಬೇಕಾಗತ್ತೆ. ಮೊದಲನೇ ನೋಡ್ಕೋಬೋದು, BE ಅಥವಾ BTechಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಮಾಡಿರುವಂಥವ್ರು ಈ ಹುದ್ದೆಗಳಿಗೆ ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಇದ್ರ ಜೊತೆಗೆ ನಿಮಗೆ computer knowledge must and should ಇರಲೇಬೇಕು. ಸೊ ಇಲ್ಲದೇ ಇರುವಂಥವ್ರಿಗೆ ಅರ್ಜಿ ಸಲ್ಲಿಸೋಕ್ಕೆ ಹೋಗ್ಬೇಡಿ. ಸೊ ಕಂಪ್ಯೂಟರ್ ನಾಲೆಜ್ ಇರುವಂಥವ್ರು ಅರ್ಜಿನ ಸಲ್ಲಿಸ್ಕೊಳ್ಳಿ. ಇದಕ್ಕೆ ನೀವೇನಾದ್ರು ಒಂದು ಅನುಭವ ಇದ್ದಲ್ಲಿ ನೀವು ಅನುಭವನ ಹಾಕ್ಬೋದು, ಅನುಭವ ಇಲ್ಲ ಅಂದರೆ ಏನು ಪರವಾಗಿಲ್ಲ. ಈ ಒಂದು ಹುದ್ದೆಗೆ ನಿಮ್ಮ ಏಜ್ ಎಷ್ಟಿರಬೇಕು ಅಂದರೆ 21 ವರ್ಷ ಕನಿಷ್ಠ ವಯಸ್ಸಾಗಿರುತ್ತೆ, 45 ವರ್ಷ ಗರಿಷ್ಠ ವರ್ಷ ಒಂದು ವಯೋಮಿತಿ ಇರುವಂಥದ್ದು. ನಿಮಗೆ 31/7/2024ಕ್ಕೆ ನಿಮಗೆ 45 ವರ್ಷ ಮೀರಿರಬಾರ್ದು. ಸೊ ನೀವು 31/7/2024 ಏನಿದೆ ಆ ಒಂದು ಡೇಟ್ಗೆ ನಿಮ್ಮದು 46 ವರ್ಷ ಆಗಿತ್ತು ಅಂದ್ರೆ ಅರ್ಜಿ ಸಲ್ಲಿಸೋದಕ್ಕೆ ಬರೋದಿಲ್ಲ. ಸೊ 45 ಆಗಿತ್ತು ಅಂತಂದರೆ ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ನಿಮಗೆ ಇದಕ್ಕೆ ತಿಂಗಳಿಗೆ ಸ್ಯಾಲ್ರಿ ಸಂಬಳ ಎಷ್ಟಿರುತ್ತೆ ಅಂತಂದರೆ ನಿಮಗೆ 28,000 ರೂಪಾಯಿಗಳು ನಿಮಗೆ ಈ ಒಂದು ಪ್ರಯಾಣ ಭತ್ಯೆಗೆ 2,000. ಸೊ ಸ್ಯಾಲ್ರಿ ಮತ್ತು ಪ್ರಯಾಣ ಭತ್ಯೆ ಎರಡೂ ಸೇರಿ ನಿಮಗೆ 30,000 ರೂಪಾಯಿ ತನಕ ನಿಮಗೆ ಸಂಬಳ ಸಿಗ್ತಾ ಇರುವಂಥದ್ದು. ಇದು ನಿಮಗೆ ಟೆಕ್ನಿಕಲ್ ಹುದ್ದೆ ಏನಿದೆ ಆ ಒಂದು ಹುದ್ದೆಗಳಿಗೆ ನಿಮಗೆ. ಇಲ್ಲಿ ನಿಮಗೆ ತಾಂತ್ರಿಕ ಸಹಾಯಕರು ಅಂತ ಏನಿದೆ, ಇದು ಅರಣ್ಯ ಒಂದು ಏನು ಫಾರೆಸ್ಟ್ರಿ ಅಂತ ಹೇಳಿದ್ರೆ ಆ ಒಂದು ಫಾರೆಸ್ಟ್ರಿ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡುವಂಥದ್ದು. ಇದಕ್ಕೆ ನಿಮಗೆ ಎಜುಕೇಷನ್ ಬಂದು BSc in forestry ಆಗಿರಬೇಕಾಗತ್ತೆ. ಇದ್ರ ಜೊತೆಗೆ ನೀವು ಕಂಪ್ಯೂಟರ್ ನಾಲೆಜ್ನ ಹೊಂದಿರಬೇಕಾಗತ್ತೆ. ಏಕೆಂದರೆ ಕಂಪ್ಯೂಟರ್ ನಾಲೆಜು ಎಲ್ಲದಕ್ಕೂ ಮಸ್ಟ್ ಆ್ಯಂಡ್ should ಇರುವಂಥದ್ದು. ಹಾಗಾಗಿ ನೀವು ಕಂಪ್ಯೂಟರ್ ನಾಲೆಜ್ನ ಪಡ್ಕೊಂಡಿರ್ಬೇಕಾಗತ್ತೆ. ಇದಕ್ಕೆ ನಿಮ್ಮ ಒಂದು ಎಜುಕೇಷನ್ನು ಅದಕ್ಕೆ ಸಂಬಂಧಪಟ್ಟಂಗೆ ನೀವು MSc in forestry ಏನು ಮಾಡಿರ್ತಾರೆ ಅದರಲ್ಲಿ ಏನಾದ್ರು ಅನುಭವ ಇತ್ತು ಅಂತಂದರೆ ಅನುಭವನ ನೀವು ಅಲ್ಲಿ ಹಾಕ್ಬೋದಾಗಿರುತ್ತೆ. ಈ ಒಂದು ಹುದ್ದೆಗಳಿಗೆ ನಿಮ್ಮ ವಯೋಮಿತಿ ವಯಸ್ಸು ಎಷ್ಟಿರಬೇಕು ಅಂತಂದರೆ ನಿಮಗೆ 21 ವರ್ಷಗಳು ನಿಮಗೆ ಕನಿಷ್ಠ ವಯಸ್ಸಾಗಿರುವಂಥದ್ದು, ಗರಿಷ್ಠ ನಿಮಗೆ 40 ವರ್ಷ ಆಗಿರುವಂಥದ್ದು. ಆ ಒಂದು 40 ವರ್ಷ ನಿಮಗೆ 31/7/2024ಕ್ಕೆ ನಿಮಗೆ 40 ವರ್ಷಗಳು ಮೀರಿರಬಾರ್ದು. ಸೇಮ್ ಲಾಸ್ಟಲ್ಲಿ ನಾನು ನಿಮ್ಗೆ ಏನು ತಿಳಿಸ್ಕೊಟ್ಟಿದ್ದೆ ಸೇಮ್ ಇದೇ ಥರ ಇರುತ್ತೆ. ಅದಕ್ಕೆ 45 ವರ್ಷ ಇರುತ್ತೆ, ಇದಕ್ಕೆ 40 ವರ್ಷಗಳಿರುವಂಥದ್ದು. ಇದಕ್ಕೆ ಸಂಬಳ ಎಷ್ಟು ಸಿಗುತ್ತೆ ಅಂತಂದರೆ ನಿಮಗೆ 28,000 ರೂಪಾಯಿ ನಿಮಗೆ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಮತ್ತು ಪ್ರಯಾಣ ಭತ್ಯೆ ಅಂತ 2,000 ಸಿಗ್ತಾ ಹೋಗುತ್ತೆ. ಟೋಟಲ್ ಆಗಿ ನಿಮಗೆ 30,000 ರೂಪಾಯಿ ಸಿಗುವಂಥದ್ದು. ನಿಮಗೆ ಮೂರನೇದಾಗಿ ಬಂದು ನಿಮಗೆ ತಾಂತ್ರಿಕ ಸಹಾಯಕರು, ನಿಮಗೆ ತೋಟಗಾರಿಕೆ ಅಂತ ಏನಿದೆ ಇದರಲ್ಲಿ ನಿಮಗೆ BSc ಮಾಡಿರಬೇಕಾಗತ್ತೆ. ಹಾರ್ಟಿಕಲ್ಚರಲ್ಲಿ BScನ ಮಾಡಿರಬೇಕಾಗತ್ತೆ. ಇದಕ್ಕೆ ಕಂಪ್ಯೂಟರ್ ನಾಲೆಜ್ನ ಇರಬೇಕಾಗತ್ತೆ. ಕಂಪ್ಯೂಟರ್ ನಾಲೆಜ್ನ ಇಟ್ಕೊಂಡು ನೀವು ಅಪ್ಲಿಕೇಶನ್ನ ಹಾಕೋಬೋದಾಗಿರುತ್ತೆ. ಅದಾದಮೇಲೆ ನಿಮಗೆ ಆ MSc ಹಾರ್ಟಿಕಲ್ಚರಲ್ಲಿ ನಿಮಗೆ ಆ ಒಂದು ಕ್ಷೇತ್ರದಲ್ಲಿ ನಿಮ್ಗೆ ಏನಾದ್ರು ಅನುಭವ ಇದ್ದಲ್ಲಿ ನೀವು ಅನುಭವವನ್ನು ಸಹ ಹಾಕೋಬೋದಾಗಿರುತ್ತೆ. ಸೊ ಇದಕ್ಕೆ ನಿಮಗೆ ಒಂದು ಏಜು ಎಷ್ಟಿರುತ್ತೆ ಅಂತಂದರೆ ನಿಮಗೆ 21 ವರ್ಷದಿಂದ ನಿಮಗೆ 40 ವರ್ಷದ ತನಕ ಏನಿದೆ ಈ ಒಂದು 21ರಿಂದ 40 ವರ್ಷ, ಅದು ಸಹ ನಿಮಗೆ 31/7/2024ಕ್ಕೆ 40 ವರ್ಷ ಮೀರಿರಬಾರ್ದಾಗಿರುತ್ತೆ. ಇದಕ್ಕೂ ಸಹ ಸ್ಯಾಲ್ರಿ ನಿಮಗೆ 28,000 ರೂಪಾಯಿ ನಿಮಗೆ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. 2,000 ರೂಪಾಯಿ ನಿಮಗೆ ಪ್ರಯಾಣ ಭತ್ಯೆ ಅಂತ ಒಂದು ಟ್ರಾವೆಲ್ ಅಲವೆನ್ಸ್ ಅನ್ನುವಂಥದ್ದು ನಿಮಗೆ ಸಿಗ್ತಾ ಇರುವಂಥದ್ದು. ಅದಾದಮೇಲೆ ನಿಮಗೆ ನಾಲ್ಕನೇದು ಬಂದು ನಿಮಗೆ ತಾಂತ್ರಿಕ ಸಹಾಯಕರು, ನಿಮಗೆ ರೇಷ್ಮೆ ಇಲಾಖೆ ಅಂದರೆ ಸಿರಿಕಲ್ಚರ್ ಏನಿತ್ತು ಆ ಒಂದು ಸಿರಿಕಲ್ಚರ್ಗೆ ಇದು ಮಾಡಿರುವಂಥದ್ದು. ಇದಕ್ಕೆ ನಿಮ್ಮ ಎಜುಕೇಷನ್ ಬಂದು BSc ಇನ್ ಸಿರಿಕಲ್ಚರ್ ಅಂತ ಏನಿದೆ ಈ ಒಂದು BSc ಸಿರಿಕಲ್ಚರ್ನ ಮಾಡಿರಬೇಕಾಗತ್ತೆ. ಜೊತೆಗೆ ಇದಕ್ಕೆ ಒಂದು ಕಂಪ್ಯೂಟರ್ ನಾಲೆಜ್ ನಿಮಗೆ ಇರಬೇಕಾಗತ್ತೆ. ಈ ಒಂದು ಸಿರಿಕಲ್ಚರಲ್ಲಿ MSc ಮಾಡಿದಂಥವ್ರು ಸಹ ಒಂದು ಅದರಲ್ಲಿ ಅನುಭವ ಇದ್ದವರು ಸಹ ನಿಮ್ಮ ಅಪ್ಲಿಕೇಶನ್ಗಳನ್ನ ಹಾಕೋಬೋದಾಗಿರುತ್ತೆ. ಇದಕ್ಕೆ ನಿಮ್ಮ ಒಂದು ಏಜ್ ಎಷ್ಟಿರಬೇಕು ಅಂದರೆ 21 ವರ್ಷದ ಕನಿಷ್ಠ ವಯಸ್ಸಾಗಿರುತ್ತೆ, 40 ವರ್ಷಗಳು ನಿಮಗೆ ಗರಿಷ್ಠ ವಯಸ್ಸು ಇರುವಂಥದ್ದು. ಇದಕ್ಕೆ ನಿಮಗೆ ಸ್ಯಾಲ್ರಿ ಎಷ್ಟು ಸಿಗ್ತಾ ಹೋಗುತ್ತೆ ಅಂದರೆ 28,000 ರೂಪಾಯಿ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಜೊತೆಗೆ ನಿಮಗೆ 2,000 ರೂಪಾಯಿ ಪ್ರಯಾಣ ಭತ್ಯೆ ಅಂತ ಏನಿದೆ. ಇದಿಷ್ಟು ನಿಮಗೆ ಈ ಒಂದು ನೋಟಿಫಿಕೇಷನ್ನ ಮಾಹಿತಿಯಾಗಿತ್ತು. ನೀವೇನಾದ್ರು ಅರ್ಜಿನ ಸಲ್ಲಿಸಬೇಕು ಅಂದರೆ ನಾನು ನಿಮ್ಗೆ ಏನು ಹೇಳಿದೆ, ಸೊ mandya.nic.in ಅಂತ ಏನಿದೆ ಈ ಒಂದು ವೆಬ್ಸೈಟ್ಗೆ ಬರಬೇಕಾಗತ್ತೆ. ವೆಬ್ಸೈಟಿಗೆ ಬರ್ತಿದ್ದಂಗೆ ನೀವು ನೋಡ್ಕೋಬೋದು. ಇಲ್ಲಿ ಕ್ಲಿಕ್ here ಅಂತ ಏನಿದೆ ಇಲ್ಲಿ ನೀವು ಒಂದು ಕ್ಲಿಕ್ ಮಾಡಿದ್ರೆ ನೀವು ಅರ್ಜಿಗಳನ್ನ ಸಲ್ಲಿಸೋದಕ್ಕೆ ನಿಮಗೆ ಇಲ್ಲಿ ನಿಮಗೆ ಅಪ್ಲಿಕೇಶನ್ಗಳು ಬಿಡುವಂಥದ್ದು. ಇಲ್ಲಿ ನೋಡ್ಕೋಬೋದು ಟೆಕ್ನಿಕಲ್ ಅಸಿಸ್ಟೆಂಟ್, ಇಲ್ಲಿ ನೋಡ್ಕೋಬೋದು ಮಂಡ್ಯ ಜಿಲ್ಲೆಯಲ್ಲಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಖಾಲಿ ಇರುವಂಥ ಇಷ್ಟು ಪೋಸ್ಟ್ಗಳಿಗೂ ಸಹ ಒಂದು ಅರ್ಜಿ ಆಹ್ವಾನಿಸಿದ್ದಾರೆ ಅಂತ ಏನು ಇಲ್ಲಿ ತೋರಿಸಿದ್ದಾರೆ. ಇಲ್ಲಿ ಟೆಕ್ನಿಕಲ್ ಅಸಿಸ್ಟೆಂಟ್ ಅಂತ ಏನಿದೆ ಆ ಒಂದು ಹುದ್ದೆಗಳಿಗೆ ಸಲ್ಲಿಸ್ತೀನಿ ಅರ್ಜಿನ ಅಂದರೆ ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿ ನೀವು ಅರ್ಜಿಗಳನ್ನ ನಿಮಗೆ ಬೇರೆ ಎಕ್ಸ್ಟರ್ನಲ್ ಪೇಜ್ಗೆ ಹೋಗುತ್ತೆ. ಸೊ ಅದನ್ನು ಚೆಕ್ ಮಾಡ್ಕೋಬೋದು ಬೇಕಾದ್ರೆ. ಇಲ್ಲಿ ಬಂದು ನೀವು ಅರ್ಜಿಗಳನ್ನ ಸಲ್ಲಿಸ್ಕೋತಾ ಹೋಗ್ಬೇಕಾಗತ್ತೆ. ಸೊ ನಿಮ್ಗೆ ಯಾರಿಗೂ ಗೊತ್ತಾಗಿಲ್ಲ ಅಂದರೆ ಅರ್ಜಿಗಳನ್ನ ಸಲ್ಲಿಸೋದು ಹೇಗೆ ಅಂತ, ಸೊ ನಿಮ್ಗೆ ಯಾರಿಗಾರು ಕಮೆಂಟ್ ಮಾಡಿ, ನಾನು ಒಂದು ಅರ್ಜಿಗಳನ್ನ ಹಾಕ್ಕೊಡ್ತೀನಿ. ಯಾರಾದ್ರು ಅಪ್ಲಿಕೇಶನ್ಗಳನ್ನ ಹಾಕಬೇಕು ಅಂದ್ರೂ ಸಹ ನಮ್ಮ ವಾಟ್ಸಪ್ ಗ್ರೂಪ್ ಇರುತ್ತೆ. ಸೊ ಡಿಸ್ಕ್ರಿಪ್ಷನಲ್ಲಿ ಜಾಯ್ನ್ ಆಗಿ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಕಳಿಸ್ಕೊಟ್ರೆ ಸೊ ನಾವು ಕೂಡ ನಿಮ್ಗೆ ಅರ್ಜಿಗಳನ್ನ ಸಲ್ಲಿಸ್ತಾ ಹೋಗ್ತಾ ಇರ್ತೀವಿ. ಇಲ್ಲಿ ನಿಮಗೆ ಅಸಿಸ್ಟೆಂಟು, ಟೆಕ್ನಿಕಲ್ ಅಸಿಸ್ಟೆಂಟ್ ಏನಿದೆ ಆ ಒಂದು ಸಿರಿಕಲ್ಚರು, ಹಾರ್ಟಿಕಲ್ಚರು, ಅಗ್ರಿಕಲ್ಚರ್ ಏನಿದೆ ಅದೆಲ್ಲನೂ ಸಹ ಇಲ್ಲಿ ಅರ್ಜಿನ ಸಲ್ಲಿಸಬೇಕಾಗತ್ತೆ. ಇದು ಎರಡನೇ ಆಪ್ಷನಲ್ಲಿ. ನೀವು ಅಡ್ಮಿನಿಸ್ಟ್ರೇಟಿವ್ ಅಸಿಸ್ಟೆಂಟ್ ಆಗಿ ನೀವೇನಾದ್ರು ವರ್ಕ್ ಮಾಡ್ತೀನಿ ಅಂದರೆ ಇಲ್ಲಿ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಸೊ ನಾನು ನಿಮಗೆ ಲಾಸ್ಟ್ ಟೈಮ್ ಇದು ಮಾಡಿದೆ. ಸೊ ಪ್ರಾರಂಭ ದಿನಾಂಕ 1/10/2024, ಮುಕ್ತಾಯ ಬಂದು 20/10/2024ಕ್ಕೆ ನಿಮಗೆ ಲಾಸ್ಟ್ ಡೇಟ್ ಆಗಿರುವಂಥದ್ದು. ನೀವೇನೋ ಅರ್ಜಿನ ಈ ಒಂದು ಅರ್ಜಿ ಮುಖಾಂತರವಾಗಿ ನೀವು ಅರ್ಜಿಗಳನ್ನ ಸಲ್ಲಿಸ್ಕೊತಾ ಹೋಗ್ಬೇಕಾಗತ್ತೆ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಯಾರು ಆ ಜಾಬ್ ಬಗ್ಗೆ ಏನಾದ್ರು ಇನ್ಫಾರ್ಮೇಷನ್ ನೋಡ್ತಾ ಇದ್ರೆ, ಸೊ ಇದು ನೇರ ನೇಮಕಾತಿಗಳಾಗಿರುವಂಥದ್ದು. ಸೊ ಯಾವುದೇ ರೀತಿಯಾದಂಥ ನಿಮಗೆ ಎಕ್ಸಾಮ್ ಇದು ಮಾಡಿಕೊಂಡು ಮಾಡುವಂಥದ್ದಲ್ಲ. ಹಾಗಾಗಿ ನೇರ ನೇಮಕಾತಿ ಆಗಿರೋದ್ರಿಂದ ನೀವು ಡೈರೆಕ್ಟಾಗಿ ಅಪ್ಲಿಕೇಶನ್ಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ. ನಿಮ್ಮ ಫ್ರೆಂಡ್ಸ್ಗಳು ಯಾರು ಇರ್ತಾರೆ ಅಂಥವ್ರಿಗೆ ಈ ವಿಡಿಯೋನ ಸಾಧ್ಯ ಆದಷ್ಟು ಶೇರ್ ಮಾಡಿ. ಮತ್ತು ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂಥವ್ರು ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much friends.